ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಬಸವೇಶ್ವರ ಪದವಿ ಪೂರ್ವ ಕಾಲೇಜು ಕ್ರೀಡಾಂಗಣದಲ್ಲಿ ಶ್ರೀ ಈರಣ್ಣ ಪಟ್ಟಣಶೆಟ್ಟಿ ಇವರ ನೇತೃತ್ವದಲ್ಲಿ tennis ball cricket tournament B P L season three ಪ್ರಾರಂಭವಾಯಿತು. ಶ್ರೀ ಐಸಿ ಪಟ್ಟಣಶೆಟ್ಟಿಯವರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕ್ರೀಡೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ, ಪ್ರತಿಭೆಗಳು ಹೊರಬರಲು ಕಾರಣವಾಗುತ್ತದೆ ಎಂದು ಹೇಳಿದರು. ಪ್ರಥಮ ಬಹುಮಾನ ಶ್ರೀ ಭರತ್ ಅಗರ್ವಾಲ್ ಅವರು ಒಂದು ಲಕ್ಷ, ದ್ವಿತೀಯ ಬಹುಮಾನ ಶ್ರೀ ಉಮೇಶ್ ಕೌಲಗಿ ಐವತ್ತು ಸಾವಿರ ನೀಡುವರು. ಟೆನ್ನಿಸ್ ಕ್ರಿಕೆಟ್ ಕ್ರೀಡೆಯು ಯಶಸ್ವಿಯಾಗಿ ಜರುಗಲು ಊರಿನ ಗಣ್ಯರು, ಮುಖಂಡರು ದೇಣಿಗೆ ನೀಡಿ ಪ್ರೋತ್ಸಾಹಿಸಿದರು ಎಂದು ಈರಣ್ಣ ಪಟ್ಟಣಶೆಟ್ಟಿಯವರು ಹೇಳಿದರು. ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತ ಮಠ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಭರತ್ ಅಗರ್ವಾಲ್, ಉಮೇಶ್ ಕೌಲಗಿ, ಬಸವರಾಜ್ ಹಾರಿವಾಳ್, ಬಲ್ಲಪ್ಪ ನಂದಗಾವಿ, ಬಸವರಾಜ್ ಕೋಟಿ, ಶ್ರೀ ಕಾಳಹಸ್ತೇಶ್ವರ ಮಠ ಸ್ವಾಮಿಗಳು, ಲಾಲಾ ಸಾಬ್ ನಂದವಾಡಗಿ, ನಜೀರ್ ನಂದವಾಡಗಿ ಮತ್ತು ಯುವಕರು, ಕ್ರೀಡಾ ಪ್ರೇಮಿಗಳು ಉಪಸ್ಥಿತರಿದ್ದರು. ವರದಿ ಮೈಬೂಬ್ ಬಾಷಾ, ಮನಗೋಡಿ.
ಉದ್ಘಾಟನೆಗಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ಅತಿಥಿ ಮಹನೀಯರಿಂದ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮ ಉದ್ಘಾ- ಉದ್ಘಾಟನೆ ನೆರವೇರ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮ. Basavana Bagewadi senior versus police ಇಲಾಖೆ ಮೊದಲನೇ ಉದ್ಘಾಟನಾ ಪಂದ್ಯ. ರಾಜ್ಕೋಟಿ ಅವರು ನೀಡ್ತಾ ಇದ್ದಾರೆ ಉತ್ತಮವಾದ ಹೊಡೆತ. ಜೋರಾದ ಚಪ್ಪಾಳೆ ತಟ್ಟಬೇಕು. ಅದೇ ತರನಾಗಿ ಡಿವೈಎಸ್ಪಿ ಸಾಹೇಬರು ಕೂಡ ಬೌಲಿಂಗ್ ಅನ್ನ ಮಾಡಿದ್ರು.
अच्छा शॉट, खूबसूरत शॉट डीप विकेट की दिशा में दौड़कर एक रन पूरा किया, दूसरा रन लेना चाहते थे वहां पर डीवाईएसपी सर ने मना किया।
ನಾಣ್ಯ ಎರಚುವುದರ ಮೂಲಕ ಟಾಸ್ ನಡೀತಾ ಇದೆ. ಅತಿಥಿ ಅತಿಥಿ ಮಹನೀಯರಿಂದ ನಾಣ್ಯ ಚಿಮ್ಮುವುದರ ಮೂಲಕ ನಡೀತಾ ಇದೆ. ಉದ್ಘಾಟನೆ ನೆರವೇರ್ತಾ ಇದೆ. ಎಲ್ಲ ಕ್ರೀಡಾಭಿಮಾನಿಗಳು ಹಾಗೂ ಆಟಗಾರರು ಇದಕ್ಕೆ ಸಹಕಾರ ನೀಡಬೇಕಾಗಿ ವಿನಂತಿ. ಎರಡು ಟೀಮಿನ ಸದಸ್ಯರು
ಉತ್ತಮವಾದ ಹೊಡೆತ, ಅತ್ಯಂತ ಕಲಾತ್ಮಕ ಆಟವನ್ನ ಪ್ರದರ್ಶನವನ್ನು ಮಾಡಿದ್ದಾರೆ. ಇದು ಫೋರ್.
खूबसूरत शॉट लगाया यहाँ पर डीवाईएसपी साहब ने चार रनों की मदद से।
ನನ್ನ ಕೈಯಿಂದ ಕಡೆಯಾಗಿದ್ದಾರೆ. ಮುಂದಿನ ದಿನದಲ್ಲಿ ಅವ್ರ ಕೈಯಿಂದ ಒಂದು ಬಹುಮಾನವನ್ನು ಕೊಡಿಸುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇನೆ. ಯಾಕಂದ್ರೆ ಅವ್ರ ಜೊತೆಯಲ್ಲಿ ಎಲ್ಲ ಅಧಿಕಾರಿ ಬಂಧುಗಳ ಸಹಕಾರದಿಂದ ಕೆಲಸ ಮಾಡುವುದರಿಂದ ಅವ್ರು ನನ್ನ ಮೊನ್ನೆ ಸಮ್ ಸಹಜ ಏನೋ ಒಂದು ಕೆಲ್ಸಕ್ಕೆ ಹೋದಾಗ ಅವರಲ್ಲೊಂದು ಟೆನ್ನಿಸ್ ಕೋರ್ಟ್ ಒಂದು ಹಿಂದೆ ಗ್ರೌಂಡ್ ಮಾಡಿ ಅಲ್ಲಿ ನೆಟ್ ಹಾಕಿ ಇಷ್ಟೆಲ್ಲ ಮಾಡಿದಾಗ ಇದು ಹೆಂಗ್ ಮಾಡಿದ್ರಿ ಸಾಹೇಬ್ರ ಅಂತ ಕೇಳಿದೆ. ಎಲ್ಲ ನಿಮ್ಮ ಸಹಕಾರದಿಂದ ಮಾಡಿದೆ, ನಮ್ಮ ಡಿಪಾರ್ಟ್ಮೆಂಟ್ ಸಹಕಾರದಿಂದ ಮಾಡಿದೆ ಅನ್ನೋಂಥ ಮಾತನ್ನು ಹೇಳಿದಾಗ ಅಲ್ಲಿದ್ದಂಥ ಯಾವ ಕ್ರೀಡಾಪಟುಗಳು ಬರಲಿ ಇವತ್ತು ಅಧಿಕಾರಿ ಬಂಧುಗಳು, ಇವತ್ತು ಹೆಡ್ ಕಾನ್ಸ್ಟೇಬಲ್ ಅಲ್ಲಿ, ಕಾನ್ಸ್ಟೇಬಲ್ ಅಲ್ಲಿ, ಪಿ ಎಸ್ ಐ, C P I ಆಗಲಿ, ಡಿ ವೈ ಎಸ್ ಪಿ ಅವರಲ್ಲಿ ಯಾರಾದರೂ ಕ್ರೀಡೆಯಲ್ಲಿ ತಮ್ಮ ಉತ್ತೇಜನವನ್ನು ತೋರಿಸ್ಬೇಕು, ಇಲ್ಲಿ ಮಕ್ಕಳಿಗೆ ಸಹಿತ ಅದು ಅನುಕೂಲತೆ ಆಗ್ಬೇಕನ್ನಂತ ಒಂದು ವಿಚಾರದಿಂದ ಇಂಥ ಒಂದು ಅಭೂತಪೂರ್ವವಾದಂಥ ಕೆಲಸವನ್ನು ನಾನು ಮಾಡಿದ್ದೀನಿ ಅನ್ನಂತ ಮಾತನ್ನು ಹೇಳಿದಾಗ ನಾನು ಭಾಳ ಸಂತೋಷ ಅನಿಸ್ತು. ಈಗ ಏನಾಗಿದೆ ಅಂದ್ರೆ ಬಸವನ ಬಾಗೇವಾಡಿ ಒಂದು ಕ್ರೀಡಾ ಈಗಾಗಲೇ ನಮ್ಮ ಬಸವರಾಜ ಕೋಟಿಯವರು ಇಪ್ಪತ್ತು ವರ್ಷದಿಂದ ಸನ್ಮಾನ್ಯ ಸದಾನಂದ ಪಾಟೀಲ್ರಿಗೆ ನಮಗ ಯಾವಾಗ ಮಾಡಿಕೊಡ್ತೀರಿ ಗ್ರೌಂಡ್ ಅಂತ ಕೇಳಿದಾಗ ಬಾಗೇವಾಡಿ ಸುತ್ತಮುತ್ತ ಎಲ್ಲ ಆಸ್ತಿಗಳು ಒಂದೂವರೆ ಕೋಟಿ ಎರಡು ಕೋಟಿ ರೂಪಾಯಿ ಕಿಮ್ಮತ್ತಾಗಿದ್ರಿಂದ ಆರು ಕೋಟಿಗಳವರೆಗೆ ದುಡ್ಡು ಕೊಟ್ಟು ಮಾಡಕ್ ಸಾಧ್ಯತೆ ಇಲ್ಲ. ಯಾರಾದರೂ ಜಮೀನು ಪುಕ್ಕಟೆ ಕೊಟ್ರೆ ಅವ್ರ ಹೆಸರನ್ನಿಟ್ಟು ಕ್ರೀಡಾಂಗಣವನ್ನು ಮಾಡಿಕೊಡ್ತೀನಿ ಅನ್ನೋಂಥ ಮಾತನ್ನು ಸಚಿವರು ಹೇಳಿದ್ರು. ಆದ್ರೆ ನಮ್ಮ ಊರಾಗ ದಾನ ಮಾಡೋ ಗಿರಾಕಿ.
अरे पहला विकेट का पतन करते हुए यहाँ बड़ा विकेट पा लिया यहाँ पर बसवराज सर ने एक बड़ा विकेट डीवाईएसपी साहब का विकेट लेने में कामयाब रह गए। सुरेश पटशेट्टी ने एक जबरदस्त कैच लपा लिया यहाँ पर, एक बड़ा विकेट था, अड़सठ हो चुके थे, पहला ओवर था।
ಅತಿಥಿ ಮಾನ್ಯರಿಂದ ಉದ್ಘಾಟನಾ ಪಂದ್ಯ ಉದ್ಘಾಟನೆ ನೆರವೇರ್ತಾ ಇದೆ.
ವಿಶೇಷವಾಗಿ ನಮ್ಮಲ್ಲಿ ಪ್ರತಿ ವರ್ಷನೂ ಕೂಡ ಈ ಬಸವನ ಬಾಗೇವಾಡಿ ಪ್ರೀಮಿಯರ್ ಲೀಗ್ ವತಿಯಿಂದ ಕ್ರಿಕೆಟ್ ಟೂರ್ನಮೆಂಟ್ ನ ಆಯೋಜನೆ ಮಾಡ್ತಾ ಬಂದಿದ್ದಾರೆ. ಆ, ಕಳೆದ ಎರಡು ಸೆಷನ್ ಕೂಡ ಅತ್ಯಂತ ಉನ್ನತವಾಗಿ ಮತ್ತು ಬಹಳ ಶಿಸ್ತುಬದ್ಧವಾಗಿ ಆ ಒಂದು ಟೂರ್ನಮೆಂಟ್ ನಡೆಸಿಕೊಟ್ಟಿದ್ದಾರೆ. ಈ ವರ್ಷ ಮೂರನೇದು. ಇದು ನಿಜವಾಗ್ಲೂ ಕೂಡ ಬಹಳ ಸಹಕಾರವನ್ನ ನಮ್ಮ ಈರಣ್ಣ ಪಟ್ಟಣಶೆಟ್ಟಿಯವರಾಗಿರ್ಲಿ ಅಥವಾ ಭರತ್ ಅಗರವರಾಗಿರ್ಲಿ, ಉಮೇಶ ಕೋಲಿಗೆಯವರಾಗಿರ್ಲಿ, ಪ್ರತಿಯೊಬ್ಬರು ಕೂಡ ಬಹಳಷ್ಟು ಸಹಕಾರ ಕೊಟ್ಟು ಇದಕ್ಕೆ, ಯಾಕಂದ್ರೆ ಒಂದು ಟೀಮ್ ನ ರೆಡಿ ಮಾಡಬಹುದು, ಆದ್ರೆ ಅದನ್ನ ಆಡುವಂತ ಆಯೋಜನೆ ಮಾಡುವಂತ ವ್ಯವಸ್ಥೆ ಏನಿದೆಯಲ್ಲ ಅದು ಬಹಳ ಕಷ್ಟ. ಆದ್ರೆ ಅದಕ್ಕೆ ಎಲ್ಲ ರೀತಿಯಿಂದಲೂ ಕೂಡ ತಯಾರಿ ಮಾಡುವ ರೀತಿಯಲ್ಲಿ ನಮ್ಮ ಬಸವನ ಬಾಗೇವಾಡಿಯ ಪ್ರೀಮಿಯರ್ ಲೀಗ್ ಟೀಮ್ ಬಹಳ ಶಿಸ್ತುಬದ್ಧವಾಗಿ ಮಾಡ್ತಾ ಬಂದಿದ್ದಾರೆ. ಆ ಕಾರಣಕ್ಕಾಗಿ ಈ ವರ್ಷ ಈ ಹಲವಾರು ತಂಡಗಳ ಇಲ್ಲಿ ಆರು ತಂಡಗಳನ್ನ ತರಿಸಿ ನಾಲ್ಕು ದಿನದಿಂದ ಈ ಒಂದು ಕಾರ್ಯ ಏನೋ ಸ್ಪೋರ್ಟ್ಸ್ ಚಟುವಟಿಕೆಗಳು ಪ್ರಾರಂಭ ಆಗ್ತವೆ. ಎಲ್ಲದಕ್ಕೂ ಕೂಡ ಹೆಚ್ಚಾಗಿ ನಮ್ಮ ಎಲ್ಲರಲ್ಲೂ ಕೂಡ ಒಂದು ಸ್ಪರ್ಧಾತ್ಮಕ ಮನೋಭಾವನೆ ಮತ್ತು ಒಂದಿಷ್ಟು ಸ್ಪೋರ್ಟ್ಸ್ ಮ್ಯಾನ್ ಮನೋಭಾವನೆಗಳು ನಮ್ಮಲ್ಲಿ ಬೆಳೀತವೆ. ಒಂದಿಷ್ಟು ಏನಾದ್ರೂ ಕೂಡ ನಮ್ಮ ದೈಹಿಕವಾಗಿ ಶ್ರಮ ಮಾಡಿದ್ವಿ ಅಂದ್ರೆ ನಾವು ಮನಸ್ಸುಗಳನ್ನು ಕೂಡ ಆರಾಮದಾಯಕ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಒತ್ತಡ ಬದುಕಲ್ಲಿ ಕೂಡ ಸ್ವಲ್ಪ ಮಟ್ಟಿಗಾದ್ರೂ ಕೂಡ ಒಂದಿಷ್ಟು ಈ ಕ್ರೀಡೆಗಳಿಗೆ ಕ್ರೀಡೆಯಲ್ಲಿ ಭಾಗಿಯಾಗುವುದರ ಮುಖಾಂತರ ನಮ್ಮ ದೇಹ ಮತ್ತು ಮನಸ್ಸು ಎರಡನ್ನೂ ಕೂಡ ಆರೋಗ್ಯಕರವಾಗಿ ಇಟ್ಕೊಳ್ಳಿಕ್ಕೆ ಅತ್ಯಂತ ಸಹಕಾರಿಯಾಗತಕ್ಕಂಥದ್ದೇ ಇಂತಹ ಕ್ರೀಡಾ ಕೆಲಸಗಳು. ಆ ಎಲ್ಲ ನಿಮ್ಮ ಹಲವಾರು ಇಲ್ಲಿ ನೋಡಬಹುದು, ನಾವು ಪ್ರಥಮದಲ್ಲಿಯೇ ಡಿವೈಎಸ್ ಪಿ ಅವರು ಇದ್ದಾರೆ, ಅವರು ಕೂಡ ತಮ್ಮ ಸಿಬ್ಬಂದಿಯರ ಜೊತೆಗೆ ಕರ್ಕೊಂಡ್ ಬಂದು ಅವರು ಒಂದು ಟೀಮ್ ನ ರೆಡಿ ಮಾಡಿ ಅವರು ಕೂಡ ಆಡ್ಲಿಕ್ಕೆ ಬಂದಿದ್ದಾರೆ. ಮತ್ತು ಅಲ್ಲಿ ಸ್ಟೇಷನ್ ನಲ್ಲಿ ಕೂಡ ಅದರದೇ ಆದಂತಹ ಒಂದು ವ್ಯವಸ್ಥೆಯಾಗಿ ಮಾಡಿ ಅಲ್ಲಿ ಕೂಡ ತಮ್ಮದೇ ಆದಂತಹ ಒಂದಿಷ್ಟು ಅಂದ್ರೆ ದೇಹ ದಂಡನೆ ಮಾಡೋದ್ರ ಮುಖಾಂತರ ಒಂದಿಷ್ಟು ನಮ್ಮಲ್ಲಿ ಕೂಡ ಮನಸ್ಸು ಹಗುರ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ದಿನನಿತ್ಯನೂ ಕೂಡ ಎಷ್ಟೋ ನಮ್ಮ ಸ್ಪೋರ್ಟ್ಸ್ ಮ್ಯಾನ್ಗಳು ಬಂದು ಇಲ್ಲಿ ಈ ಆವರಣದಲ್ಲಿ ಆಡುವಂತ ವ್ಯವಸ್ಥೆ ನಿಜವಾಗ್ಲೂ ಕೂಡ ಹೇಳುದಂದ್ರೆ ಬಸವನ ಬಾಗೇವಾಡಿಯಲ್ಲಿ ಕ್ರೀಡಾಪಟುಗಳ ಆಸಕ್ತಿ ಹೆಚ್ಚಾಗಿರೋದ್ರಿಂದ ಅದಕ್ಕೆ ನಮ್ಮೆಲ್ಲರ ಸಹಕಾರ ಮತ್ತು ಪ್ರೋತ್ಸಾಹ ಎರಡೂ ಇರ್ಬೇಕಾಗ್ತದ. ಆ ಕಾರಣಕ್ಕಾಗಿ ಹಿರಿಯರಾದಂತಹ ಹಿರಣ್ಣ ಪಟ್ಟಣಶೆಟ್ಟಿಯವರಾಗಿರ್ಲಿ, ವೇದಿಕೆ ಇರ್ತಕ್ಕ ಎಲ್ಲ ಗಣ್ಯಮಾನ್ಯರು ಕೂಡ ಅದಕ್ಕೆ ಸಹಕಾರ ಕೊಟ್ಟು ಇವತ್ತು ಒಂದು ಒಳ್ಳೆಯ ಎಲ್ಲರಿಗೂ ಕೂಡ ಅನುಕೂಲಕರವಾದಂತಹ ಗ್ರೌಂಡ್ ಮತ್ತು ಇದಕ್ಕೆ ಬೇಕಾಗುವಂತಹ ಬಹುಮಾನಗಳು ಮತ್ತು ಇದಕ್ಕೆಲ್ಲ ವ್ಯವಸ್ಥೆ, ದಾಸೋಹ ಆಗ್ಲಿ, ನೀರಿನ ವ್ಯವಸ್ಥೆ ಆಗ್ಲಿ, ಪ್ರತಿಯೊಂದು ಕೂಡ ಸಹಕಾರ ಕೊಟ್ಟು ಇದನ್ನ ಬೇರೆ ಬೇರೆ ಜನರು ಕೂಡ ನೋಡ್ಲಿಕ್ಕೆ ಯೂಟ್ಯೂಬ್ ಅನ್ನುವಂತಹ ಚಾನೆಲ್ಗಳ ಮುಖಾಂತರ ಬೇರೆ ಕಡೆನೂ ಕೂಡ ಪ್ರಚಾರ ಮಾಡುವ ರೀತಿಯಲ್ಲಿ ಎಲ್ಲ ನೋಡಿದಾಗ ಅತ್ಯಂತ ಬಹಳ ವ್ಯವಸ್ಥಿತಬದ್ಧವಾಗಿ ಈ ಒಂದು ಕ್ರೀಡೆಯನ್ನ ಆಯೋಜನೆ ಮಾಡಿದ್ದಾರೆ.
ಕೊಡಿಸಿಂದ ಅವರು ಇವತ್ತು ತಾವು ಮಾಡಿದ ಕೆಲಸ ಬಹಳ ಅಭೂತಪೂರ್ವವಾದಂಥದ್ದು. ಎಲ್ಲ ರೀತಿಯ ಕೊಡುಗೆಯನ್ನು ಬೇರೆ ಬೇರೆ ಜನರ ಕಡೆಯಿಂದ ಪಡೆದುಕೊಂಡು ಇವತ್ತೊಂದು ಕಾರ್ಯಕ್ರಮ ಮಾಡಬೇಕಾದಾಗ ಅಷ್ಟು ಸುಸಜ್ಜಿತವಾಗಿರೋಂಗಿಲ್ಲ. ಪ್ರತಿಯೊಂದು ವಿಚಾರವನ್ನು ಹಂಚಿಕೊಂಡು ನೋಡ್ರಿ, ನಮಗೆ ಏನಾದ್ರೂ ಸಹಕಾರ ಮಾಡಿಸ್ರಿ, ಮಾಡೋಣ ಅನ್ನಂತ ಮಾತನ್ನ ಹೇಳಿದಾಗ ಈ ಕ್ರೀಡೆಯಲ್ಲಿ ಯಾರು ತಾವು ಇಂಟ್ರೆಸ್ಟಿಂಗ್ ಇದ್ದಂತ ಅವ್ರ ಕಡೆ ಹೋಗಿ ಅವ್ರ ಕಡೆಯಿಂದ ಏನು ಬಹುಮಾನವನ್ನು ಪಡೆದುಕೊಳ್ಬೇಕು, ಅವ್ರು ಏನು ಕೆಲಸವನ್ನು ಮಾಡಬೇಕು, ಯಾವ ರೀತಿ ಸಹಕಾರವನ್ನು ಕೊಡ್ಬೇಕು. ಈಗ ಹೇಳಿದ್ರು ಯೂಟ್ಯೂಬರ್ ಸಿಗಂಗಿಲ್ಲ, ಒನ್ ಡೇ ಎಕ್ಸ್ಚೇಂಜ್ ಅಂತಂದ್ರೆ ಒಳ್ಳೆ ಅಂತ ಒಂದು ವಿಚಾರ ಹೇಳಿದಾಗ ನಾನು ಮೊನ್ನೆ ಮತ್ತೆ ಬಿ ಅವ್ರಿಗೆ ಹೇಳ್ಕೊಂಡೆ ನಾನು, ಇಲ್ಲ ಸರ್ ಅಲ್ಲೆಲ್ಲ ಸಮಸ್ಯೆ ಹೋಗ್ಬೇಕು, ದಯಮಾಡಿ ನಮ್ಗೆ ಸಹಕಾರ ಕೊಡ್ಬೇಕನ್ನಂತ ಮಾತನ್ನ ಹೇಳಿದಾಗ ಸನ್ಮಾನ್ಯ ಬಿ ಅವರು ಈ ಶಾಲೆಯ ಪ್ರಿನ್ಸಿಪಾಲ್ ಹೇಳಿ ಏನಾದರೂ ಮಾಡಿ ಬೆಳಗ್ಗೆ ಸ್ಕೂಲನ್ನು ನಡೆಸಿ ಮಧ್ಯಾಹ್ನದಿಂದ ಅವರಿಗೆ ಆಟವನ್ನು ಆಡಲು ಅನುಕೂಲತೆ ಮಾಡಿಕೊಡ್ಬೇಕನ್ನಂತ ಒಂದು ಮಾರ್ಗದರ್ಶನವನ್ನು ಕೊಟ್ಟಾಗ ಇವತ್ತಿನ ದಿವಸ ಈ ಸ್ಕೂಲ್ ಗ್ರೌಂಡ್ ಅಲ್ಲಿ ಇಷ್ಟೊಂದು ಅಭೂತಪೂರ್ವವಾದಂತ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಇದು ಐದು ದಿವಸಗಳವರೆಗೆ ಈ ಬಿ ಪಿ ಎಲ್ ಸೀಸನ್ ಅನ್ನಂತ ಮಾತು ಅವರು ಕ್ರಿಕೆಟ್ ಅನ್ನು ಆಡಿಸುವಂತ ಸಮಯದಲ್ಲಿ ಆಗ್ಲೇ ಹೇಳಿದ್ರು. ನಮ್ಮ ಬಿಜಾಪುರ ಜಿಲ್ಲೆಯ ಸಿಂದಗಿ ಒಬ್ಬ ಕ್ರೀಡಾಪಟು ರಾಜ್ಯ ಮಟ್ಟದಲ್ಲಿ ಆಯ್ಕೆ ಆದಾಗ ನಮಗೆ ಸಂತೋಷ ಅನಿಸ್ತದಂತ ಮಾತನ್ನು ಮಾನ್ಯ ಡಿವೈಎಸ್ಪಿ ಅವರು ಹೇಳಿದ್ರು. ಮುಂದಿನ ದಿನಮಾನದಲ್ಲಿ ಬಸವನ ಬಾಗೇವಾಡಿ ತಾಲೂಕಿನ ಯಾವೊಬ್ಬ ಕ್ರೀಡಾಪಟು ರಾಜ್ಯ ಮಟ್ಟಕ್ಕೆ ಹೋಗ್ಬೇಕನ್ನಂತ ಆಸೆ ನಮ್ಮಲ್ಲಿ ಸಹಿತ ಇದೆ. ಅಣ್ಣ ಬಸವಣ್ಣನ ಆಶೀರ್ವಾದದಿಂದ ನೀವು ಸಹಿತ ಮುಂದೆ ರಾಜ್ಯ ಮಟ್ಟದಲ್ಲಿ ಕ್ರೀಡೆ ಆಡಲು ಹೋಗ್ಲಿಕ್ಕೆ ಒಂದು ಅನುಕೂಲತೆ ಆಗ್ತಾ ಇದೆ. ಈ ಎಲ್ಲ ಸಹಕಾರ ಹೆಂಗಿರ್ತೈತೆ ಅಂದ್ರೆ ಪ್ರತಿ ದಿವಸ.